ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಎಂಟನೇ ದಿನ ಅತಿ ಮುಖ್ಯವಾದ ಪ್ರಶ್ನೆಗಳು ನೀವು ಯಾವುದೆಲ್ಲ ಓದಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಒಂದು ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ ಒಂದು, ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾದ ಸ್ಥಳ? ಉತ್ತರ ಗಂಗಾನಗರ. ಪ್ರಶ್ನೆ ಎರಡು, ಭಾರತ ಅಥವಾ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶ? ಉತ್ತರ ಮಾಸಿನ್ರಾಮ್. ಪ್ರಶ್ನೆ ಮೂರು, ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವಂತಹ ಪ್ರದೇಶ? ಉತ್ತರ ರುಯ್ಲಿ. ಪ್ರಶ್ನೆ ನಾಲ್ಕು, ಏಪ್ರಿಲ್ ಮೇನಲ್ಲಿ ಕರ್ನಾಟಕದಲ್ಲಿ ಬೀಳುವ ಪರಿಸರಣ ಮಳೆಯನ್ನು ಹೀಗೆ ಕರೆಯುವರು. ಉತ್ತರ ಕಾಫಿ ಹೂ ಮಳೆ. ಪ್ರಶ್ನೆ ಐದು, ಕೇರಳದಲ್ಲಿ ಪರಿಸರಣ ಮಳೆಯನ್ನು ಹೀಗೆ ಕರೆಯುವರು. ಉತ್ತರ ಮಾವಿನ ಹೊಯ್ಲು. ಪ್ರಶ್ನೆ ಆರು, ಪಶ್ಚಿಮ ಬಂಗಾಳದಲ್ಲಿ ಪರಿಸರಣ ಮಳೆಯನ್ನು ಹೀಗೆ ಕರೆಯುವರು. ಕಾಲ ಬೈಸಾಖಿ. ಪ್ರಶ್ನೆ ಏಳು, ಉತ್ತರ ಪ್ರದೇಶದಲ್ಲಿ ಪರಿಸರಣ ಮಳೆಯನ್ನು ಹೀಗೆ ಕರೆಯುವರು. ಉತ್ತರ ಆಂಧೀಸ್. ನೆಕ್ಸ್ಟ್ ನೋಡಿ ಮಕ್ಕಳ, ಎರಡು ಅಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ ಎಂಟು, ಬೆಳೆಯ ಮಾದರಿಯನ್ನು ನಿರ್ಧರಿಸುವ ಅಂಶಗಳಾವುವು? ಉತ್ತರ ಭೂಸ್ವರೂಪ, ವಾಯುಗುಣ, ಮಳೆ, ಸಂಪ್ರದಾಯ, ಮೂಢನಂಬಿಕೆ, ಅನಕ್ಷರತೆ, ನೀರಿನ ಪೂರೈಕೆ, ಸಾರಿಗೆ ಸಂಪರ್ಕ, ಸುಧಾರಿತ ತಳಿಗಳು, ರಾಸಾಯನಿಕ ಗೊಬ್ಬರ, ಮಾರುಕಟ್ಟೆ ಹಾಗೂ ಭೂ ಸುಧಾರಣೆ. ನೆಕ್ಸ್ಟು ಪ್ರಶ್ನೆ ಒಂಬತ್ತು, ವ್ಯವಸಾಯದ ಪ್ರಾಮುಖ್ಯತೆ ತಿಳಿಸಿ. ಉತ್ತರ ಭಾರತೀಯರ ಮುಖ್ಯ ಉದ್ಯೋಗ, ಆಹಾರ ಧಾನ್ಯ ಪೂರೈಕೆ, ಜೀವನಾಧಾರ ಉದ್ಯೋಗ, ಉದ್ಯೋಗಾವಕಾಶ ನೀಡಿದೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಪೂರೈಕೆ, ಕೈಗಾರಿಕೆ ಪೋಷಣೆ, ತೃತೀಯ ಆರ್ಥಿಕ ಉದ್ಯೋಗ ಪೋಷಣೆ. ನೆಕ್ಸ್ಟು ಮೂರು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪ್ರಶ್ನೆ ಹತ್ತು, ಬ್ರಹ್ಮ ಸಮಾಜ ಅಥವಾ ಆರ್ಯ ಸಮಾಜದ ಸುಧಾರಣೆಗಳಾವುವು? ಉತ್ತರ ಸ್ತ್ರೀ ಶೋಷಣೆಗೆ ವಿರೋಧ, ವಿಗ್ರಹ ಆರಾಧನೆಗೆ ತಡೆ, ಏಕದೇವತಾ ಆರಾಧನೆಗೆ ಪ್ರೋತ್ಸಾಹ, ಮೂರ್ತಿ ಪೂಜೆ ಖಂಡನೆ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುದೇವತಾ ಆರಾಧನೆಗೆ ಖಂಡನೆ, ಯಜ್ಞ ಯಾಗಗಳಿಗೆ ಖಂಡನೆ, ಜಾತಿ ಪದ್ಧತಿಗೆ ವಿರೋಧ, ಅರ್ಥಹೀನ ಪದ್ಧತಿಗಳ ತಿರಸ್ಕಾರ ಹಾಗೂ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಪ್ರಶ್ನೆ ಹನ್ನೊಂದರಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವೇನು? ಉತ್ತರ ಕಾಂಗ್ರೆಸ್ನ ಆರಂಭದ ಇಪ್ಪತ್ತು ವರ್ಷ ಮಂದಗಾಮಿಗಳ ಯುಗ. ಸುರೇಂದ್ರನಾಥ ಬ್ಯಾನರ್ಜಿ, ಎಂ ಜಿ ರಾನಡೆ, ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ ನಾಯಕರು. ಇವರದು ಉದಾರ ರಾಷ್ಟ್ರವಾದದ ಕಾಲ.
ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಸಂವಿಧಾನಿಕ ಚೌಕಟ್ಟಿನಲ್ಲಿ ಪ್ರಾರ್ಥನೆ ಮತ್ತು ಮನವಿ, ಜನರಿಗೆ ರಾಜಕೀಯ ಶಿಕ್ಷಣ ನೀಡುವ ಪ್ರಯತ್ನ, ದೇಶದ ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿತ ಮಾಡುವುದು, ಉತ್ತಮ ಶಿಕ್ಷಣಕ್ಕೆ ಒತ್ತಾಯ, ಬಡತನ ಅಧ್ಯಯನಕ್ಕೆ ಒತ್ತಾಯ ಹಾಗೂ ಸಂಪತ್ತಿನ ಸೋರಿಕೆ ಸಿದ್ಧಾಂತ ಮಂಡನೆ. ನೆಕ್ಸ್ಟು ಪ್ರಶ್ನೆ ಹನ್ನೆರಡರಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ವಿವರಿಸಿರಿ. ಉತ್ತರ: ಕಾಂಗ್ರೆಸ್ಸಿನ ಅಸಂತುಷ್ಟರು ಇವರನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆದರು. ತೀವ್ರವಾದ ನಿಲುವುಗಳ ಪ್ರತಿಪಾದನೆ, ಬ್ರಿಟಿಷ್ ಧೋರಣೆಗೆ ವಿರೋಧ, ಲಾಲಾ ಪಾಲ್ ಬಾಲಾ, ಅರವಿಂದ್ ಘೋಷ್ ಪ್ರಮುಖರು, ಮಂದಗಾಮಿಗಳ ಮೃದು ಧೋರಣೆಗೆ ಟೀಕೆ, ಸ್ವದೇಶಿ ಆಂದೋಲನಕ್ಕೆ ಕರೆ, ಪೂರ್ಣ ಸ್ವರಾಜ್ಯ ಇವರ ಗುರಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರ ಸಂಘಟನೆ, ಕ್ರಾಂತಿಕಾರರ ಬರವಣಿಗೆಗಳು ಹಾಗೂ ಧಾರ್ಮಿಕ ಆಚರಣೆಗಳ ಮೂಲಕ ಜನಸಂಘಟನೆ. ನೆಕ್ಸ್ಟು ಪ್ರಶ್ನೆ ಹದಿಮೂರು, ಭಾರತದ ನಕ್ಷೆಯಲ್ಲಿ A Visakhapatnam, B Paradip, C Kolkata ಚಹಾದ ಬಂದರು ಈ ಸ್ಥಳಗಳನ್ನು ಗುರುತಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ನೋಡಿ, ಎ ಬಿ ಸಿ ಮೂರು ಸ್ಥಳಗಳನ್ನು ಗುರುತು ಮಾಡಲಾಗಿದೆ. ಚೆನ್ನಾಗಿ ಅಭ್ಯಾಸ ಮಾಡಿ ನಾಲ್ಕೈದು ಬಾರಿ ಪ್ರಾಕ್ಟೀಸ್ ಮಾಡಿದ್ರೆ ನೆನ್ಪಿಟ್ಕೊಳ್ಳೋಕ್ಕೆ ತುಂಬ ಈಸಿ ಅನಿಸುತ್ತೆ ಮಕ್ಕಳ. ಓಕೆನಾ ಮಕ್ಕಳ? ಇಲ್ಲಿಗೆ ಹತ್ತನೇ ತರಗತಿಯ ಸಮಾಜದಲ್ಲಿ ಎಂಟನೇ ದಿನ ನೀವೇನು ಓದಬೇಕು ಅನ್ನೋಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳನ್ನ ಆಯ್ಕೆ ಮಾಡಿ ಈ ವಿಡಿಯೋದಲ್ಲಿ ತೋರಿಸಲಾಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.